ಹಿಡಿದುಂಟೈನ್ ನೀವು ಲವ್ ಮಾಡಿದ ಹುಡುಗಿಯಾರ ನಮ್ ಗುಡು ನೀ ನಾವ್ ನಾವ್ಯಾಕ ಆಂಟಿ ಲವ್ ಮಾಡ್ತಿದೀವೋ ದೋಸ್ತ நீட்டோம் அவ்ர ஜீவ நீர் கேள் பான

ಹ್ಮ್ ಹ್ಮ್ ಹೂವಿನಂತೆ ಇಲ್ಲ ಮತ್ತೆ ಅದ್ ಚಂದ ಹಾಡ್ಬೇ ಹಾ ಹಾಗೆ ಎಸ್ ಪಿ ಮರ್ದಿ ಅವ್ರು ಸ್ಟೇಜ್ ಮಾಲಕರು ಅಯ್ಯೋತ್ತು ಅವ್ರಿಗೆ ತುಂಬಾ ಅವಾರ್ತೆ ಕೊಟ್ಟರೆ ನಾ ಹೇಳ್ತೀನಿಗೊಂಬರ್ಲ ಏನಕ್ಕೆ ಕೊಟ್ಟಿಲ್ಲ ಆದ್ರೂ ನಾವು ಕೊಡತ್ತೀವಿ ನಿನಗೆ ಯಾಕ ಕೊಟ್ರು ಹೇಳಾ ಯಾಕ ಕೊಟಾರ ಊರ ಬಿಟ್ಟ ನಿಕ್ಕ ಗಣಪತಿಜಿ ಸ್ಟಾರ್ಟ್ ಆಗಿದಿನ ದಿನ ಅದು ಜಾಳಕ ಇಲ್ಲ ಜಾಪತ್ರ ಇಲ್ಲ ವಾಟಿಕಾ ಶಾಂಪೂ ತೋನ್ ಜಾಕ ಮಾಡ್ ಇಲ್ಲ ನನಗೂ ಕೊಟ್ರು ತೇನಾದ್ರೆ ಹೇಳಿ ನಾನು ದಿನಕ್ಕೆ ಐದೇ ಸಲ ಐದೇ ಸಲ ನಾನು ಸೊಪ್ಪು ಪಟ್ಟುಕೊಂಡು ಜಾಕ ಮಾಡ್ತೀನಿ ಗೊತ್ತಿತೇನ ಅವೇ ಏನ ಲಕ್ಷ ಸಂತುರ ನೀ ಲಕ್ಷರ ಅತ್ತು ಸಂತುರ ಅತ್ತು ಮೊದಲ ಚilಕ ಹಾಕೊಂಡು ಜಾಕ ಮಾಡಕಲಿ ಅದ ಅಲ್ಲ ಐದೇ ಸಲ ಮಾಡತ್ಯಾ

ಅದು ಎಲ್ಲೆಲ್ಲಿ ಬಾಡಿ ಒಳಗೆ ಎಲ್ಲೆಲ್ಲಿ ಕೇಸರಿ ಆತೈತಿ ಹುಷಾರಿ ಕಾಡಲ್ಲಿರೋ ಹುಲಿ ನಂಬು ದೋಸ್ತ ಕಾಡಲ್ಲಿರೋ ಹುಲಿ ನಂಬು ಆದ್ರೆ ಈ ಮೇಕಪ್ ಹಚ್ಚು ಹುಡುಗಾರ ನೋಟ ನಂಬಾಡ ನಾ ಹೆಣ್ಮಕ್ಳು ಮೇಕಪ್ ಮಾಡ್ಕೊಳ್ಳಲ್ಲ ಈ ಲೈಟ್ ಇಲ್ಲ ಅಂದ್ರೆ ನೀ ಜನಕ್ಕೆ ಕಾಣೋದೇ ಇಲ್ಲ ನೀವು ಇಲ್ಲಿ ಇಲ್ಲಿ ಹರಕಡೆ ಬರ್ತಿರಲ್ಲ ಅದ ಯಾರು ಹೇಳಬೇಕು ಅದು ಫ್ಯಾಷನ್ ನಮ್ಮ ಅಪ್ಪ ಯಾರನ್ನೋರು ಕೊಟ್ರೆ ಆ ಟ್ರಗ ಪ್ಯಾನ್ ತಂದಿರ್ತೀವಿ ನಾವು ಹೌದಿಲ್ಲ ಅಣ್ಣ ಅದ್ರಾಗ ಎತ್ತಿತ್ಲಾಗ ಜಳ ಬಾಳಲ್ಲ ಅದಕ್ಕೆ ಅಲ್ಲೇ ಕಿಡಿಕೊಂಡಿರ್ಸೆಂಡ್ ಚಂದ ನಮ್ಮ ಗೊತ್ತ ಒಂದು ಆಡ ಹಾಡಿದ್ರು ಕನ್ನಡದ ನಾಡಿನಲ್ಲಿ ಹುಟ್ಟಿ ಬಂದ ನಾರಿ ಒಟ್ಟು ನೋಡ ಸುಪ್ರಸಿದ್ಧ ಇಲುಕಲದಡಿ ಸೀರೆ ಮೂಗು ಬಟ್ಟು ಕುಂಕುಂಬಟ್ಟು ಇಟ್ಟು ನೋಡ ಮಾರಿ

ಬರೀ ನಮ್ಮ ರೈತನ್ ಬಿ ಅವ್ರಿಗೆ ಕಿಮತ್ ಬಿ ಪಿ ಎರಸ್ತಿ ಎಂದ್ಕಲ್ ತಾಯಿ ತಲೆ ತುಂಬಾ ಸರಾಗ ಹಾಕೊಂಡು ಹನಿಮ್ಯಾ ಕುಕುಮ ಹಚ್ಕೊಂಡು ಮಗು ಬಟ್ಟ ಇಟ್ಕೊಂಡು ಓಣಿ ಹಿಡದ್ ಬಂದ್ರ ಅಂದ್ರ ಎಪ್ಪತ್ ವರ್ಷದ ಮುದುಕುದಿಂದ ಹಿಡ್ಕೊಂಡು ಹದಿನೆಂಟು ವರ್ಷದ ಹುಡುಗತನ ಸಾಧ್ವಿ ಬಂದ್ಲಂತ ಅಂತ ಸೇರಿದ್ರ ಈಗ ನೀವ್ ಮಾಡೋ ಪ್ಯಾಶನಿಗೆ ನಮ್ಮನ್ ಮನ್ನಾಗೀಡ ಈ ಉಮೇಶ್ ಕಾಕನ್ ಅಂತ ವರ್ಷದ ಸತ್ಯಕ್ಕೆ ನೀವಿನ್ನೂ ಅಲ್ಲೇ ಇರ್ತೀರಿ ನೀವಿನ್ನೂ ಅಲ್ಲೇ ಇರ್ತೀರಿ ಅವ ಇಲ್ಲ ಟಟಾ ಕಾಕಾ ನಿಂದ हवा ಹಾ ನೀ ಗುಲಾಬಿಯ ಗಮನಕ್ಕೆ ದಯ ಅದ್ಯಾಕ ರಾಯ್ತಿ ಹಾ ہوا ತಂದಿ ہوا ತಂದಿಲ್ಲ ಅವನ ಬಂದಾನ ಓಕೆ ಥ್ಯಾಂಕ್ ಯು ಧನ್ಯವಾದಗಳು ಅಂತ ಹೇಳ್ತಾ ಈಗ ಮತ್ತೊಂದು ಅದ್ಭುತವಾದ ನೃತ್ಯ ನಮ್ಮ ತಂಡದ ಇಷ್ಟ ಆಯ್ತಲ್ರಿ ಎಲ್ಲ ಬರ್ಲಿ ಜೋರ ಜಂಬಾಳೆ ಹಾ ಥ್ಯಾಂಕ್ ಯು ಓಕೆ ಥ್ಯಾಂಕ್ ಯು ಬರ್ಲಿ ಅದು ಜೋರಾಗಿ ಚಪ್ಪಾಳೆ ನಬಾ ಟ್ರೆಂಡಿಂಗ್ ಸ್ಟಾರ್ ಮ್ಯೂಸಿಕ್ ಮಹಿಳಾರವ್ರಿಗೂ ಹಾಗೂ ಲಕ್ಷ್ಮಿ ಬಿಜಾಪುರ ಅವ್ರಿಗೂ ಹಾಗೂ ವಿರೋವ್ರಿಗೆ ತುಂಬುದೇ ಧನ್ಯವಾದಗಳನ್ನ ಹೇಳ್ತಾ ಈಗ ಒಂದು ಡಾನ್ಸ್ ತೆಗೆದುಕೊಂಡು ಆ ತಮ್ಮ ಸಿಕ್ಕಿ ಬಾ ನೀ ಬಾ ಏನು ಮಾಡಲ್ ಮಾಡೋ